ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮನುಷ್ಯ ಬೀಪ್ ಜಾಸ್ತಿ, ನೀವು ಸಮಾಧಾನದಿರ್ರಿ.
ನಿನ್ನ ಗಂಗಾ ನಾಗವಲ್ಲಿ ಆಗೋದು ನೋಡು.
ಸಮಾಧಾನ ಇರ್ರಿ.
ಹೇಳ್ರಪ್ಪ.
ಬೆಟ್ಟ ಇರ್ತಕ್ಕಂಥ ಗುಡ್ಡನ ಇನ್ನು ಕೆಲವೇ ಕ್ಷಣಗಳಲ್ಲಿ ಹತ್ತುತ್ತೇವೆ.
This is very struggle, boys.
Gas.
ಇದು ತಲವಾಗ್ಲದು. ಇವನು ಒಳ್ಳೆ ಚಾಗ್ಮಳೆ ಚಾಗ್ಮಳೆ ಇದು. ಇದು ಯಾವ ಗವಿಲೆ?
ಶ್ರೀ ಗೋಣಿ ಬಸವೇಶ್ವರ ಗವಿ.
ಓಹೋ, ತಲವಾಗ್ಲು. ಒಳಗಡೆ ತುಂಬ ಚೆನ್ನಾಗಿದೆ, ಬಂದು ವಿಸಿಟ್ ಮಾಡಿ ಯಾವಾಗಾದ್ರೂ ಬಂದರೆ.
ವಿಸಿಟ್ ಮಾಡಕ್ ಮೀಟರ್ ಬೇಕು.
ಸಖತ್ತಾಗಿದೆ. ಪಕ್ಕ ಇಲ್ಲ, ಹಂಗಿದೆ. ಒಳಗಡೆ ಭಯ ಬಿಟ್ಕೊಂಡು ನಾವು ಬಂದಿದ್ದೀವಿ, ಹೋಗಿ ಏನಾಗಲ್ಲ. ಬಟ್ ಅಯ್ಯೋ ಇವನ ಇವದಲ್ಲ ಯಾವ ಯಾವ ಹ್ಞೂ
ಕೆಲ್ಸ ಮನೆ ತಾರ ಹೋಗೋಣ.
ಏನು ಹಿಂಗೈತಲ್ಲ, ಇಷ್ಟು ಸ್ಮೆಲ್ ಐತಲ್ಲ, ಯಾಕೆ ಯಾಕೆ ಒಂದು ಮಚ್ಚಿದ್ರೆ ಹೋಗೋದಾಗಿತ್ತಲ್ಲ. ಬಟ್ ಏನು ಮಾಡ್ತೀವಿ?
ಕೆಲ್ಸ ಮನೆ ಬಾರ.
ಯಪ್ಪ ನೀನೇ ಎಷ್ಟೋ ದಿನಗಳ ಕನಸಿದು ಈ ಬೆಟ್ಟ ಹತ್ಬೇಕಂತ. So come true. Video ಮಾಡ್ರಿ ನಮ್ದು ಹಾಗೆ. ಹಾ, ಹೌದಾ? ಕರಡಿ ಮುಖ ಇರ್ತದೆ ಅಂತ ಹೇಳ್ತಾರ. ಕರಡಿ ಅಟ್ಯಾಕ್ ಮಾಡಿದ್ರೆ ಹೆಂಗ್ ಮಾಡ್ತೈತಿ?
ತಾನೇ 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 ತಾನೇ
ಏನ್ ಮಾಡಕ್ಕಾಗಲ್ಲ, ಹೋಗ್ತಾ ಇದ್ವಿ. ಗಿಡ ಒಡೆ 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 ಹಿಂದೆ. ಎಲ್ಲ ಹಾಳು ಮಾಡ್ಕೊಡ ಬೆಳತ್ತಲ್ಲ ಗಿಡ. ಕ್ಲಾರಿಟಿ ಸಿಕ್ಕಿಲ್ಲ ಕಡ್ರಿ. ಇವಾಗ ಕ್ಲಾರಿಟಿ. ಓಕೆ.
ಬಾಯ್ ಬಾಯ್.
ಈ ಕಡೆ ಬಾರ, ಈ ಕಡೆ ಹೋಗ. ಬರ್ರಿ ಕಣ. ಬಾ ಹಂಗ ನೀನು ಅದಕ್ಕೆ ಫೋನ್ ಓಪನ್ ಅಂತ ಬಾ. ಏ ಎಸರ.
ಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ. ಲೇ, ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
Maruti and Shivakumar, Manjunath, Sharath, Gadarbasha, Basavaraj, Nagaraj, Parshaman ಅಣ್ಣ Chodaja. This is gang of Varda tour. Trek is not easy, so struggle is perfect. ಸುಮ್ಮನೆ ಬಂದ್ಬಿಟ್ಟಿವಿ ಟ್ರೆಕ್ ಅಂದ್ಕೊಂಡು, ಒಟ್ಟು ಬೇರೆ ಹಸ್ತೈತಿ.
ಇಲ್ಲಿ ಬಂದಾಗೆ ಗೊತ್ತಾಗಿದೆ ಇಷ್ಟೊಂದು ಕಷ್ಟ ಇದೆ ಅಂತಂದು.
ಪ್ರಾಮಿಸ್ ಹೇಳ್ತಾ ಇದ್ದೇನೆ, ಸತ್ತಲ್ಲ ಟ್ರಕ್ ಮಾಡ್ಬೇಕಾದ್ರೆ ಏನಾದ್ರು ತಿನ್ನೋಕ್ಕಾಗಲಿ ಎದ್ರಕಾಲಿ ಇಟ್ಕೊಂಬನ್ನಿ.
ಎಲ್ಲರೂ ಸೇಫ್ಟಿಯಾಗಿ ಏನಾದ್ರು ಇಟ್ಕೊಂಡ್ ಬರ್ಬೇಕು, ಇಲ್ಲ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ.
ವಾಟ್ರ್ ಫಸ್ಟ್ ಆಫ್ ಆಲ್ ತಗೊಂಬನ್ನಿ, ವಾಟ್ರ್ ಎಲ್ಲ ಖಾಲಿ ಆಗೈತೆ ನಮ್ಮದು. ವಿಲೇಜ್ ಗುಟ್ಟಾಗ ನಮ್ಮ ಹಳ್ಳಿ ಹುಡುಗರು ಸ್ವಲ್ಪ ತಡ್ಕೊಂತಾರೆ, ನಾವು ಸಿಟಿಯರು ಸತ್ತಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ.
ಇವ್ರ ಮದುವೆ ಮೂರ್ ಮಕ್ಕಳಾದ್ರೆ ಇವ್ನ ಒಣ ಚಟ ಇನ್ನೂ ಹೋಗಿಲ್ಲ. ತೂಣ್ ಏಟ್ ಬಿಟ್ಟಿ ಬಿಟ್ಟಿ ಅಂತಿದೆ.
ಟ್ರಕ್ ನೋಡೋಕೆ ತುಂಬ ಈಸಿ, ಬಟ್ ತುಂಬ ಕಷ್ಟ. ಅದು ಹಳ್ಳಿ ಹುಡುಗರ ಜೊತೆ ಮಾಡ್ಬೇಕಂದ್ರೆ ತುಂಬ ಅಂದರೆ ತುಂಬ ಕಷ್ಟ. ಯಾಕಂದ್ರೆ ಹಳ್ಳಿ ಹುಡುಗರು ಆಲ್ರೆಡಿ ಎಲ್ಲ ಗುಡ್ಡ ಬೆಟ್ಟ ಎಲ್ಲ ಅಡ್ಡಾಡಿ ಅಡ್ಡಾಡಿ ಎಲ್ಲ ತುಂಬ ಅಭ್ಯಾಸ ಇರುತ್ತೆ.
ಹೌದು ನಿಜ ಬ್ರೋ, ನಿಜ.
ಸೊ ನಮ್ಗೆ ಯಾವುದೇ ಥರದಲ್ಲಿ ಅಭ್ಯಾಸ ಇರಲ್ಲ.
ಅರ್ಧ ಪ್ಲೇಸ್ ಎಲ್ಲ ರೀಚ್ ಆಗಿದ್ದೀವಿ ಬ್ರೋ ಎಲ್ಲ.
ಬನ್ನಿ, this is truck. ಯಾವ ಥರ ಟ್ರಕ್ ಮಾಡ್ತಾರ ನಮ್ಮ ಹಳ್ಳಿ ಹುಡುಗರು. ಎಲ್ಲ ಸದ್ದಲೇ ಒಳ್ಳೆ ಗಿಡ. ಏ ಬಾಲೆ ಎದಲೆ, ಏ ಬಾಲೆ ಬಾಲೆ ಗಿಡ. ಏನಾರ ಚಿರತೆ ಪರತ ಅಟ್ಯಾಕ್ ಮಾಡಬೇಕಾದ್ರೆ ಏನು ಮಾಡ್ಬೋದು ನಾವು?
ಈ ಮೀಟ್ರಿ ಬಿಡ್ತಾರೆ ಯಾರ ಫೋನ್ ಮಾಡಾರ ಕಾಲಿಗಿಲ್ಲ ಐತಿ. ಹ್ಞೂ, ನಾನೀಗ ಅನ್ನೋ ನಂಬರ್ ಬಂದ್ರೆ ಎತ್ತದ ಅಲ್ಲ.
ಯಾವ ಥರ ಟ್ರಕ್ ಮಾಡ್ತಿದ್ರೆ ಸ್ವಲ್ಪನೂ ಸುಸ್ತಾನೇ ಇಲ್ಲ. So easy. Wow wow wow.
Pose ಕೊಡ್ರಿ, ಇದ್ರಾಗ ಪೋಸ್ ಕೊಡ್ರಿ, ಪೋಸ್ ಪೋಸ್.
ನಮ್ಮ ತೋರ್ಸಣ.
Oh okay, ಇದು ಜಿರಂಗಿ ಐತೆ ನೋಡಿ ಇಲ್ಲಿ.
ಆದಂತ ಒಂದು ಸ್ಥಳ ಅಂದ್ರೆ ಗೋಕಾಕ್ ಸರ. ಎಲ್ಲ ನಮ್ಮ ಗೆಳೆಯರು ಎಲ್ಲಾರು ಸೇರಿ
ಏ ಅಪ್ಪಾಜಿ, ಅಲ್ಲಿ ಯಾವ ಹುಳ ಅದಾವ ನೋಡ್ಲಿ, ಹಿಡಿಲೇ ಅಪ್ಪಾಜಿ. ಏ, ಅವನ್ ಕ್ಯಾಮ್ರಾ ಬೇಡ.
ಹುಳ ಹಿಡಿಲೆ, ಹುಳ ಹುಳ ಹುಳ.
Wow, beautiful.
ಜೀರುಂಡೆ.
ಅದು ಜೀರ್ಗೊಂಬೆಲಿ.
ನೀನಾ? ಓ ಬಾಬು, ಏನ್ ಕೊಡ್ರ?
7 ಮೀಟರ್.
ಇವನು ಅದನ್ನಲ್ಲ, ಇವನು ಊರು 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 ಉಡಾಳ ಮಾಡೋ ಅಂತ ಪ್ಲೇಯರ್ ನೋಡಿ ಇವನು.
ಬಾರಿ ದೊಡ್ಡ ಕ್ರಾಕ್ ಮಾಡಪ್ಪ ಇದ್ದ.
ಇವನು ಅಂತಾನಲ್ಲ, ಇವನು ಮಡ್ಡ ಏಳು ಮಡ್ಡ.
ಎದ್ ನೋಡ್ರಿ, ಎದ್ ನೋಡ್ರಿ. ಎದ್ ನೋಡಿ, ಕ್ರಾಕ್ ಎದ್ದ, ಕ್ರಾಕ್ ಎದ್ದ.
ಜೋಳ 7 ಮೀಟರ್ ಇಡ್ತಾನ.
ಹೌದೌದು.
ಹೌದಾ? ಹೆಂಗ್ ಮಾಡ ಅವ್ರಿಗೆ ಇಟ್ಟಾಗೈತಿ ಈಗ ಕ್ಯಾಚ್ ಹೊಡೆದ್ರಲ್ಲ, ಆಮೇಲೆ ಕೈ ಕೊಡ್ತೀವಿ ನೋಡ.
ಇವನು ಎದ್ದ ನೋಡಿ, ಕ್ರಾಕ್ ಎದ್ದ. ಇಷ್ಟೇ, ತಲೆ ಕೆಡ್ಸಬೇಡ್ರಿ ಆತಂಗ, ಸ್ವಲ್ಪ BP ಜಾಸ್ತಿ.
ತಲೆ ಕೆಡ್ಸಕ್ ಹೋಗ್ಬೇಡ್ರಿ, ಇವನು ದೊಡ್ಡ ಮಡ್ಡ, ಇವನಿಗೇನಿಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ಟೆಂಪ್ರವರಿ ಪ್ರೆಸಿಡೆಂಟ್ ಇವನು, ತಾತ್ಕಾಲಿಕ ಪ್ರತಿಭೆ ಈ ತದನಲ್ಲ. ಹಾ ಹಾ
ವ್ಯಕ್ತಿ ಕ್ರಾಕ್ ಎದ್ದು
ಏ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ, ಹಿಂದೆ ಬರ್ರಿ.
ನೋಡಕ್ ಮೂರ್ತಿ ಸಣ್ಣದು, ಇವನ ಇದ್ದಕ್ಕಂತ ಕ್ರಾಕ್ ಬುದ್ಧಿ.
ಏ ಇಲ್ಲಿ ಬರ್ರಿ, ಕ್ಯಾಮ್ರಾ ಇಲ್ಲಿ ಇಟ್ಕೊಂಡು ಮಾತಾಡ್ಬೇಕು, ಕ್ಯಾಮ್ರಾ ಇಲ್ಲಿ ಫೋಕಸ್ ಆಗಿ. ಕ್ಯಾಮ್ರಾ
ಇವನ ಬುಕ್ ಬಿಲ್ಗೆ ಅರ್ಜಿ ಕೊಡ್ತಾನ ಇವನು. ನಮ್ಮ ದೋಸ್ತ ಇವನು ಬುಕ್ ಬಿಲ್ಗೆ ಅರ್ಜಿ ಕೊಡ್ತಾನ.
ಏನ್ ಶಾಂತಿ?
ಇವನು ಇವನ್ನ ಜಾಸ್ತಿ ಕ್ರಾಕ್ ಎಬ್ಬಿಸ್ತಾನ. ಈಗ ಎಬ್ಬಿಸ್ತಾನ. Ready start.
ಏ
ಎದ್ದಾನ, ಕ್ರಾಕ್ ಎದ್ದಾನ. ಏನ್ ತಲೆ ಕೆಡ್ಸಬೇಡ್ರಿ. ಬೀಪ್ ಜಾಸ್ತಿ ಮನುಷ್ಯಾಗ, ಮನುಷ್ಯ ಬೀಪ್ ಜಾಸ್ತಿ.
ಕಾಡು
ನೀವು ಸಮಾಧಾನ ಇರ್ರಿ ವಿವಾಸ್,
ಇಲ್ಲ
ಇರ್ಬೇಕು ಇರ್ಬೇಕು, ಸಮಾಧಾನ ಅದ
ಇರ್ಬೇಕು, ಸಮಾಧಾನ ಇರ್ರಿ.
ಸಬರ್ಕರು ಇವ್ರ
ನಾನು.
ಕ್ರಾಕ್ ಎದ್ದ ಎದ್ದ.
ಮಾಡ್ಡ ಮಾಡ್ಡ. ತಲವಾಗಲು ಗ್ರಾಮದ ಒಂದು ಪುಟ್ಟ ಗ್ರಾಮದಲ್ಲಿ ಸೊ ಎಲ್ಲಾ ರೀತಿಯ ಗೆಳೆಯರು ಒಂದು ಪಿಕ್ನಿಕ್ ಮಾಡ್ಬೇಕಂತ ಉದ್ದೇಶದಿಂದ ಒಂದು 2 ಬಾಟಲ್ ನೀರು, 2 ಬಾಟಲ್ ಸೆವೆನ್ ಅಪ್ ತಗೊಂಬಂದು ಸೊ ಬಿಗ್ಗೆಸ್ಟ್ ಫಾರೆಸ್ಟ್ ತಲವಾಗಲು ಗ್ರಾಮದಲ್ಲಿ ಒಂದು ಬಿಗ್ಗೆಸ್ಟ್ ಫಾರೆಸ್ಟ್ ಅಲ್ಲಿ ಪ್ರತ್ಯೇಕವಾದಂತ ಒಂದು ಸ್ಥಳ ಅಂದ್ರೆ ಗುಳಕಲ್ ಸರ್.
ಸ್ವಲ್ಪ ಮುಂದೆ ಬಾ. ಟ್ರಕ್ಕಿಂಗ್.
ಹೌದಲ್ಲ ಫ್ರೆಂಡ್ಸ್?
ಅದೊಂದು ಗವಿ ಬಗ್ಗೆ ಹೇಳು.
ಏನಿಲ್ಲ, ಜೀವನದಲ್ಲಿ ಏನಾರು ಮಾಡ್ಬೇಕಂದ್ರೆ ಸಾಧನೆ ಮಾಡ್ಬೇಕು, ಅದನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ನಮ್ದೇನಿಲ್ಲ, ಜೀವನದಾಗ ಎಂಟರ್ಟೈನ್ ಮಾಡ್ಬೇಕು ಅನ್ನೋದೇ ನಮ್ಮ ಅಚಿವು. ಹೌದಲ್ಲ ಗೈಸ್?
ಹೌದು.
ಏನಿಲ್ಲ, ಅಪ್ಪಾಜಿ ಎಲ್ಲ ಹುಡುಗರಿಗೆ ಸ್ಫೂರ್ತಿ ಅವನೇ.
ಏನಿಲ್ಲ ಅನ್ಬೇಡ ಅಷ್ಟಲ್ಲ, ಎಲ್ಲದೈತಿ. ಗಿಡ ಮರ ಬಳ್ಳಿ ಹೂವು
ಇದೆಲ್ಲ ಒಂದು ಮಾರ್ಪಾಡು ಮಾಡಿದ್ದು, ಇದೊಂದು ಸ್ಕೆಚ್ ಹಾಕಿದ್ದು.
ಟ್ರೆಕ್ಕಿಂಗ್.
ಅವನಿಗೆಲ್ಲ ಊಟದ ವ್ಯವಸ್ಥೆ ಆಗಿರ್ಬೋದು, ಎಗ್ರೆಸ್ ವ್ಯವಸ್ಥೆ ಆಗಿರ್ಬೋದು, ಅವ್ನು ಕೊಡ್ಸೋಕೆ ಹೋಗ್ತಾ ಇದ್ದಾನೆ. ಅವನಲ್ಲಿರ್ತಕ್ಕಂಥ ವ್ಯಕ್ತಿತ್ವ ದೊಡ್ಡದ್ದು. ಯಾಕಂದ್ರೆ ಸೋಲು ಕಣ್ಮುಂದೆ.
ಹೇಳ್ತಾಳೆ.
ಸೊ ಅವನ್ ಗುರಿ, ಅವನ್ ಟಾರ್ಗೆಟ್ ಏನಂದ್ರೆ ಯಾವ ತರ ಅಂತ ಹೇಳಿದ್ರೆ, ಸೋಲ್ ಕಣ್ಮುಂದಿದ್ರೆ ಗೆಲುವು ಬೆನ್ನಿಂದ ಇರುತ್ತೆ ಅಂತ ಸ್ಫೂರ್ತಿದಾಯಕವಾದಂತ ಪರ್ಸನ್ ಅಂದ್ರ ಅಪ್ಪಾಜಿ ಲಕ್ಕಿ.
ಓಕೆ ಓಕೆ,
ಸೊ ಫ್ರೆಂಡ್ಶಿಪ್ ಅಂದ್ರೆ ಕೈ ಕೈ ಹಾಕೊಂಡು ಓಡಾಡೋದಲ್ಲ, ಅವ್ರ ಜೊತೆ ಕೂತ್ಕೊಳ್ಳೋದಲ್ಲ, ಬೀಳಕ್ ಬಿಡದೆ ಗೈಡ್ ಮಾಡೋದು, ಅಳು ಬರೋಕ್ಕೂ ಮುಂಚೆ ನೋಡ್ಕೊಳ್ಳೋದು. ಸೊ ಎಷ್ಟೋ ದೂರ ಹೋದ್ರು ಇನ್ನೂ ತಿರುಗಿ ನೋಡು, ನಾನು ಇದನ್ನ ಕಾನ್ಫಿಡೆನ್ಸ್ ಕೊಡೋ ವ್ಯಕ್ತಿ ಅಂದ್ರೆ ಅದು ಅಪ್ಪಾಜಿ ಲಕ್ಕಿ ಮಾತ್ರ. ಸೊ ಸೊ ಇಷ್ಟೇ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗ್ರೂಪ್ ಅವರಿಗೂ ಹಾಗೂ ಈಗ ಫಾರೆಸ್ಟ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಣಿಗಳಿಗೂ ಒಂದನ ಅರ್ಪಣೆ ಕೊಡ್ತಾ ಎರಡು ಮಾತು ಮುಗಿಸ್ತದೆ.
ಅರ್ಜಿ ಕೊಡ್ತಾನಂದು
7 ಮೀಟರ್ ಗೊತ್ತದ
ನಾನು ಚೆನ್ನಾಗಿದ್ದೆ, ನನ್ ತಲೆ ಕೆಡಿಸ್ತಂದ್ರೆ
ಏನಿಲ್ಲ.
ನನ್ನ ಪ್ರತಿ ಸಲ ಕ್ರಾಕ್ ಎಪ್ಸ ವ್ಯಕ್ತಿ ಅಂದ್ರೆ ಇವನ ಅಂತ.
ಈಗ ಶರತ್ ಇದಾನಲ್ಲ,
ನನ್ನ ಪ್ರತಿ ಬಾರಿ
ಇವನ್ ತೋರ್ಸಲೇ
ಅವನು ಇಲ್ಲೇನು ಶರತ್ ಇದಾನಲ್ಲ, ನನ್ನ ಬೆಸ್ಟ್ ಬ್ರದರ್. ಅವ್ನು ಅಳಿ ಆಗ್ತಾ ಇದ್ದಾನ, ನನಗೆ ತಮ್ಮೆಲ್ಲ, ಇವನ ನನಗೆ ಸ್ವಂತ ತಮ್ಮ ಥರ ಟ್ರೀಟ್ ಮಾಡ್ತಾ ಇದ್ದಾನೆ. ಅವನೇನೇ ಅಂದ್ರೂ ಕೂಡ, ಅವನೇನೇ ನನ್ನ ಎಬ್ಸಿದ್ರು ಕೂಡ, ಅವನ ಒಂದು ಆಟಲ್ಲಿ ಅವನದೇ ಆದ ಸ್ಥಾನ ಐತಿ, ಅವನನ್ನು ತುಂಬಿಸ್ತಾನೆ. ಸೊ ಯುವಕರಿಗೆ ಎಲ್ಲರಿಗೆ ಅವ್ನು ಸಪೋರ್ಟ್ ಮಾಡ್ತಾನೆ.
ಏನ್ ಮಲಿ
ನಿಮ್ಮಲ್ಲಿ ಭಾಳ ಹೇಳ್ಬೇಕಂತ ಇದ್ದೀನಿ, ಟೈಮ್ ಅಭಾವ ಇರುವುದರಿಂದ ನಾವು ಇದಕ್ಕೆ ಹೋಗ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಕ್ರಾಕ್ ಎದ್ ನೋಡ ಬಾಳ.
Thank you, thank you, thank you so much.
ಯಾರೆಲ್ಲ ವಿಸಿಟ್ ಕೊಟ್ಟಿಲ್ಲ, ಒನ್ ಟೈಮ್ ತಲವಾಗ್ಲೂ ಗುಡ್ಡಕ್ಕೆ ಒಂದ್ಸಲ ವಿಸಿಟ್ ಕೊಟ್ಟು ನೋಡಿ, ಸಖತ್ತಾಗಿರೋ ನಿಮಗೆ ಎಂಟರ್ಟೈನ್ ಸಿಗುತ್ತೆ. ಹಾಗೆ ತುಂಬ ಟ್ರೆಕ್ ಮಾಡ್ಬೇಕು ಅನ್ಕೊಂಡವ್ರು ಫುಲ್ ಸೇಫಿಯಾಗಿ ಬರ್ರಿ ಅಷ್ಟೇ.
ಏ ಇದು ಎಷ್ಟು ಹೊಡೆದ್ರ ಮುರಿಯಲ್ಲದ, ಒಂಥರ ನಾರು, ಅದು ನಾರ್ನಂಗ ಇರ್ತೈತಿ, ಬಹಳ ಗಟ್ಟಿನ ಇರ್ತೈತಿ.
ಕುರ್ಗಲ್ ಕರ್ಕೊಂಡು ಹೋಗ್ಬೋದು
This is Talavalu ಗುಡ್ಡ, ಒಂದ್ಸಲ ವಿಸಿಟ್ ಕೊಟ್ಟು ನೋಡ್ರಿ, ತುಂಬ ಸಖತ್ತಾಗಿರುತ್ತೆ. ಅದು ಇಲ್ಲಿ ಗೊತ್ತಿದ್ದವ್ರ ಜೊತೆ ಮಾತ್ರ ಬಂದರೆ ನಿಮಗೆ ಸೇಫ್ಟಿ, ಇಲ್ಲದ್ರೆ ಸರಿಯಾದ ಗೈಡ್ ಕೊಡ್ತಾರೆ.
ಅನುಕೂಲ. ಸರಿಯಾದ ಗೈಡ್ ಕೊಡ್ತಾರಂತ.
ಚೌಡಪ್ಪ ಇರ್ಬೋದು, ಮಾರುತಿ ಇರ್ಬೋದು.
ಹಾ.
ಇದು ಯಾವ ಪ್ಲೇಸು?
ಯಾವ ಪ್ಲೇಸ್?
ಈಗ ನಾವು ಲೊಕೇಟ್ ಆಗಿರೋದು
ಸೊ ಈ ಲೊಕೇಶನ್ ತಲುಪಿರೋದು ಹಳ್ಳಿ ಮರ ಅಂತ. ಇಲ್ಲಿ ಜಾಸ್ತಿ ಈ ಫಾರೆಸ್ಟ್ ಅಲ್ಲಿ ಜಾಸ್ತಿ ಬೆಳೆಯುವಂತ ಗಿಡಗಳು ಯಾವುದು ಅಂದ್ರೆ ಹಳ್ಳಿ ಮರ ವಿತ್ ಇದು ಬೇವಿನ ಗಿಡಗಳು, ಆಮೇಲೆ ಜೇನಿನ ಮರಗಳು ಜಾಸ್ತಿ ಅತಿ ಹೆಚ್ಚು ಪ್ಲಾಂಟ್ಸ್
ಅಪರೂಪದ ಮುಳ್ಳಂದಿ ಬಾಬಾ.
ಇಲ್ಲೇ ಡೆವಲಪ್ಮೆಂಟ್ ಆಗ್ತಾ ಇರೋದು. ಸೊ ಇದು ಪ್ರವಾಸಿಗರಿಗೆ ಅತ್ಯಂತ ಒಂದು ಶ್ರೇಷ್ಠವಾದಂತ ಸ್ಥಳ ಯಾವುದು ಅಂದ್ರೆ ಅದು ಈ ಹಳ್ಳಿ ಮರ ಎಂಬ ಪ್ಲೇಸ್. ಯಾವ್ದಾದ್ರು ಯಾರ ಮಿಸ್ ಮಾಡ್ಕೊಂಡ್ರೆ ಎಲ್ಲಾರು ಬಂದು ಈ ಒಂದು ಪ್ಲೇಸ್, ಇದು ಒಂದು ಪಾಯಿಂಟಿಗೆ ಬಂದು ನೋಡಿದ್ರೆ ನಿಮ್ ಜೀವನನೇ ಪಾವನ ಅಂತ ಅನ್ಸುತ್ತೆ. ಸೊ ಇದು ನನಗೆ ಇನ್ಸ್ಪೈರ್ ಲೈನ್, ಅರ್ಥ ಆಗುತ್ತಾ? ಇದು ನಾನು ನೋಡಿದ ತಕ್ಷಣ ನಾನು ಇನ್ನೊಂದ್ಸಲ ಇನ್ನೊಂದ್ಸಲ ಬರ್ಬೇಕು ಅಂತ ಒಂದು ಫೀಲ್ ಆಗುವಂತ ಸ್ಥಳ ಯಾವ್ದಂದ್ರೆ that is ಇದು ಫಾರೆಸ್ಟ್.
ಇದು ಯಾವ್ದು? ಇದು ಯಾವ ಗಿಡ ಇದು?
ಇದು ಮೂಲವಾದಿ ಮತ್ತೆ ಶೀತ, ಕೆಮ್ಮು ಈ ತರ ಯಾವುದೇ ಕಾಯಿಲೆ ಇದ್ರು
ನಿರೋಧಕ ಶಕ್ತಿ ಅಂತ
ರೋಗ ನಿರೋಧಕ ಶಕ್ತಿ ಇದ್ರು ಕೂಡ ಇದನ್ನ ಬೇಸಿಗೆ ತಿಂದಪ್ಪ ಅಂದ್ರ ಎಲ್ಲ
ಬೇಸಿಗೆ ತಿಂದು ಅದ್ರ ರಸನ ಡೈಲಿ ಸ್ವಲ್ಪ ಎಲ್ಲೆಲ್ಲಿ ಗಾಯ ಆಗಿರ್ತವ ಅದು ಕಚ್ಕೊಂಡ್ರೆ.
ನಿಮಗೇನಾದ್ರು ಅನುಮಾನಿಸ್ತಿದ್ದಪ್ಪ ಅಂದ್ರ ತಲವಾಲ್ ಗ್ರಾಮಕ್ಕೆ ಬರ್ರಿ. ಬಡ್ಡಿ ಕರೆಯಪ್ಪ ಚೂಡಪ್ಪ ಅಂದ್ರೆ ಯಾರಂತ ಹೇಳ್ತಾರ, ಅವ್ರನ್ನ ಮೀಟ್ ಮಾಡಿ. ಅವರೇ ಆಯುರ್ವೇದಿಕ್ ಗುರುಗಳವರು, ನಮಗೆಲ್ಲ ಅವರ ಕಲ್ಸಿದ್ದು.
ಅಡಿಯಪ್ಪ ಮತ್ತೆ ಶರತ್ತ ಅಂತ
ಈ ಗಿಡಕ್ಕೆ ಬರ್ರಿ, ಅವ್ರನ್ನ ಕೇಳಿ ಕೊಡ್ತಾರೆ.
ಇದು ಎಲ್ಲಿ ಬೆಳೆಯುತ್ತೆ ಇದು? ಓನ್ಲಿ ಇಲ್ಲೇ ಫಾರೆಸ್ಟ್ ಅಲ್ಲೇ, ಕಲ್ಲಲ್ಲೇ?
ಮಣ್ಣಲ್ಲೆಲ್ಲ ಬೆಳೆಯಲ್ಲ ಇದು, ಕಲ್ ಮ್ಯಾಗ ಬೆಳೆಯೋದು.
ಕಲ್ ಮೇಲೆ ಬೆಳೆಯೋದು. ವಿಟಮಿನ್ ಸಿ ಮತ್ತೆ ಎ ಇರುತ್ತೆ ಇದರಲ್ಲಿ.
ಕಲ್ ಮ್ಯಾಗ ಬಿಟ್ರೆ ಇದು ಎಲ್ಲಿ ಸಿಗಲ್ಲ.
ಸಿಗಲ್ಲ.
ಅಡವಿಯಾಗ ಬಿಟ್ರೆ ಇದು ಹೊಲದ ಸೈಡು ಎಲ್ಲಿ ಸಿಗಲ್ಲ ಇದು.
ಇದು ಮೇನ್ ಆಗಿ ಆದ್ರೆ ನಮ್ಮ ಗುರುಗಳು, ನಮ್ಮ ಆಯುರ್ವೇದಿಕ್ ಗುರುಗಳು ಹೇಳ್ಕೊಟ್ರದು ಅಲ್ಲ, ನಮ್ಮ ಆಯುರ್ವೇದಿಕ್ ಗುರುಗಳು ಹೇಳ್ಕೊಟ್ರದು ಒಂದೇ, ಇದು ಮೇನ್ ಆಗಿ ಮೂಲವಾದಿಗೆ ಬಹಳ ಇಂಪಾರ್ಟೆಂಟ್ ಅಂತೆ. ತಲವಾಲ್ ಗ್ರಾಮಕ್ಕೆ ಬಂದು BK Chowdappa ಇಲ್ಲ ಬಡ್ಡಿ ಕೆರೆಪ್ಪ ಚೌಡಪ್ಪ ಅಂದ್ರೆ
ನಾನಿಲ್ಲ ಅಂದ್ರೆ ಶರ್ತ್ ಕೂಡ ಕೇಳ್ಬೋದು. ಅಡಿಯಪ್ಪ ಶರ್ತ್ ಅಂದ್ರೆ ಹೇಳ್ತಾರೆ.
ಈ ಗಿಡ ಔಷಧಿ ಗಿಡ. ಓಕೆ.
ಬಹಳ ಮುಖ್ಯವಾಗಿ ಮೂಲವಾದಿಗೆ. ಯಾರಾದ್ರೂ ನಿಮ್ಗೆ ಮೂಲವಾದಿ ಆಪರೇಷನ್ ಮಾಡ್ಸೋಕೆ ಭಯ ಅನ್ನೋದಿದ್ರೆ ತಲವಾಲ್ ಗ್ರಾಮಕ್ಕೆ ಬಂದು ಬಡ್ಡಿ ಕರಿಯಪ್ಪ ಚೌಡಪ್ಪ ಯಾರಂತ ಅಂದ್ರೆ ಹೇಳ್ತಾರೆ. ಅವರು ಸುತ್ತಮುತ್ತ ಹಳ್ಳಿಯಲ್ಲೆಲ್ಲ ಪ್ರಸಿದ್ಧಿ ವ್ಯಕ್ತಿ. ಬಂದು ಇದು ಕಲ್ ಮೇಲೆ ಮತ್ತೆ ಮಳೆಗಾಲದಲ್ಲಿ ಮಾತ್ರ ನಮ್ಮಲ್ಲಿ ಸಿಗೋದು, ಅವ್ರ ಕಲ್ಲಿ ಸಹ ಸಿಗಲ್ಲ. ಬಂದು ಬಡ್ಡಿಕೆರೆಪ್ಪ ಚೌಡಪ್ಪನ ಭೇಟಿ ಮಾಡಿ, ನಮಗೆ ಅವರೇ ಹೇಳ್ಕೊಟ್ಟಿರೋದು.
ನೀವು ಕೂಡ ಈ ಸಸಿ ಹೆಸರು ಗೊತ್ತಿದ್ರೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ.
Okay, thank you, thank
ಈ ಸಸ್ಯ ಹೆಸರು ಬಂದು ಚಿಂಕ್ಮಿಳಿ ಸೊಪ್ಪು ಅಂತ, ಚಿಂಕ್ಮಿಳಿ ಗಿಡ ಅಂತ. ನಿಮ್ ಕಡೆ ಏನಂತೀರಂತ ಕಮೆಂಟ್ ಮಾಡಿ ಪ್ಲೀಸ್, ಶೇರ್ ಮಾಡಿ, ಫಾಲೋ ಮಾಡಿ.
ಮತ್ತೆ ಸ್ವಲ್ಪ ಇದ್ರ ಜೊತೆಲಿ ತುಳಸಿ ಹಾಕಿ, ತುಳಸಿ ಹಾಕಿ ಚೆನ್ನಾಗೈತೆ. ಅವ್ರ ಗುರುಗಳಿಗೆ ಇದನ್ನೆಲ್ಲ ತಗೊಂಡು ಹೋಗ್ತಾ ಇದೀವಿ ಇವತ್ತು. ಇಬ್ರು ಯಾರೋ ಬಂದಿದ್ದಾರೆ ಪಕ್ಕದ ಹಳ್ಳಿಯಿಂದ, ಅವ್ರಿಗೆ. ಹಾಗಾಗಿ
Okay, thank you.
ನೋಡಿ ನೋಡಿ, ಚೆನ್ನಾಗಿ ನೋಡಿ.
ತಲವಾಗ್ಲು ಬೆಟ್ಟಕ್ಕೆ ಏನಾದರೂ ಬರೋದಿದ್ರೆ ದಯಮಾಡಿ ಇದು ಗೊತ್ತಿರೋರು ಮಾತ್ರ ಕರ್ಕೊಂಡು ಬನ್ನಿ. ಸುಮ್ಮನೆ ಒಬ್ಬೊಬ್ಬರಾಗಲಿ ಇಬ್ಬಿಬ್ಬರಾಗಲಿ ಬರ್ಬೇಕು ಹೋಗಬೇಡಿ. ಯಾಕಂದರೆ ವನ್ಯಜೀವಿಗಳು ಇರ್ತವೆ. ಹಾಗಾಗಿ ಅದ್ರ ಬಗ್ಗೆ ಗೈಡ್ನೆಸ್ ಕೊಡೋರಾಗಲಿ, ಅದ್ರ ಬಗ್ಗೆ ತಿಳ್ಕೊಂಡಿರೋರ ಬಗ್ಗೆ ಅವ್ರ ಜೊತೆ ಬಂದರೆ ತುಂಬ ಉತ್ತಮ.
ಎಲ್ಲ ಹೇಳ್ರಿ.
ಬಾರೋ ತಮ್ಮ ಮಾಸ್ತರ.
ಆ ತಲವಾಗಲು ಬೆಟ್ಟದ ಇದು ಕೊನೆಯ ಅಂತ, ಹಳ್ಳಿ ಮರ ಅಂತ. ಇಲ್ಲಿಗೆ ನಮ್ಮ ಪಯಣ ಮುಕ್ತವಾಗಿದೆ. ಮತ್ತೆ ಮುಂದೆ ಹೋಗ್ತಾ ಇದೀವಿ, ಇಲ್ಲಿಂದನೇ ಕೆಳಗಡೆ ಹೋಗ್ತಾ ಇದೀವಿ.
ಇಲ್ಲಿಂದನೇ ಕೆಳಗೆ ಹೋಗೋದು. ಬನ್ನಿ ನೋಡೋಣ.
ಕಮ
ಚಿರತೆ, ಕರಡಿ,
ಇದೆಲ್ಲ ವನ್ಯಜೀವಿಗಳು ವಾಸಿಸುವಂತ ಸ್ಥಳ ಇದು.
ಅತಿ ಹೆಚ್ಚು.
ಆ ಗುಹೆ ಒಂದು ವಿಡಿಯೋ ಮಾಡಕೈತಲ್ಲ.
ಗುಹೆ ಅಲ್ಲ, ಹೌದು, ಅದಕ್ಕೆಲ್ಲ ಬಂದ್ರೆಲ್ಲ ನಾವು ಕರ್ಕೊಂಡು ಹೋಗ್ತಿದ್ವಿ ನೋಡಪ್ಪ.
ಎಲ್ಲಿ?
ಈ ಮರ ಆಗಲಿ ಏನಾಗಲಿ. Trekking is not easy, so struggle is very comfort.
ಇಲ್ಲಿ ಸಿಗುವಂತ ಮರ ಇನ್ನು ಇದು ಇಲ್ಲಿ ಇದು ಇಲ್ಲಿ ಈ ಜಾಗದಲ್ಲಿ ಅಷ್ಟೇ ಇದು ಸಿಗೋದು. ಮತ್ತೆ ಇದು ಬಿಟ್ರೆ ಇನ್ನೆಲ್ಲೂ ಸಿಗೋದಿಲ್ಲ.
ಹಾಂ, ಅಂತಿಂತೂ ಫೈನಲ್ ಟ್ರೆಕ್ಕಿಂಗ್ ಮುಗೀತು. ಇನ್ನೇನು ನಮ್ಮ ಬಾಯ್ಸ್ ಕೂಡ ಎಲ್ಲರೂ ಹೋಗ್ತಾ ಇದ್ದೀವಿ. ನಿಮಗೊಂದು ರಿಕ್ವೆಸ್ಟು, ತಲವಾಗಲು ಗುಡ್ಡಕ್ಕೆ ಏನಾದರೂ ಬಂದರೆ ಯಾರು ಅದ್ರ ಬಗ್ಗೆ, ಈ ಗುಡ್ಡದ ಬಗ್ಗೆ ಗೈಡೆನ್ಸ್ ತಿಳ್ಕೊಂಡು ಅವ್ರ ಜೊತೆಗೆ ಇದ್ಕೊಂಡು ಬನ್ನಿ. Okay, completed trekking. ಈ ಸೈಡ್ ಹೋಗಿ ಇದೆಲ್ಲ ಕಂಪ್ಲೀಟ್ ಮುಗಿಸ್ಕೊಂಡು ಇಲ್ಲಿ ಏನಿದೆ ಅಲ್ಲ, ಇಲ್ಲಿ ಸಹ ಡೌನ್ ಆಗಿ ಈ ಥರ ಬಂದಿದ್ದೀವಿ ನೋಡ್ರಪ್ಪ ಇಲ್ಲಿಗೆ ಸದ್ಯ. ಮತ್ತು ರಿಟರ್ನ್ಸ್ ಎಲ್ಲರೂ ಸೇಫು.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಅಣ್ಣ ತಾಡ್ರಿ ಫೋನು.
ವಿಡಿಯೋನ ಮಾಡಿ.
ಬಿಡ್ಲೆ ಮತ್ತೆ ಗಡಗಡ ಬಿಡ್ಲೆ, ಅದು ಮಾತು ಕೇಳ್ತಾರ ಬಿಡ್ಲೆ. ಏ, ಸುಮ್ಮನೆ ಇಲ್ಲಿ ಹತ್ತಿರ ಪಾಡು.
ನೀನ್ ಬಟ್ಟಿ ಕಾಯಿ.
ಹಾಯ್.
ನೋಡಿ, ಇಷ್ಟೊಂದು ಮ್ಯಾಲಿಂದ ಬಂದೀವಿ ನಾವು, ಹೊಂಟಿದ್ದೀವಿ. ಇಷ್ಟೊಂದು. ಏ ಪರ್ದ, ತಿರ್ಗಾರ ಕ್ಯಾಮ್ರಾ, ಕ್ಯಾಮ್ರಾ ಹಿಡ್ಕೊರ ಸುತ್ತಿ. ಏ ನಾನು, ಏ ನೀನು ಹಿಡ್ಕೊಂಬಾರು, ಏ ಹಿಡ್ಕೊಂಬಾರು.
ಪ್ರಾಮಿಸ್ ಹೇಳ್ತಾ ಇದ್ದೀನಿ, ಈ ಥರ ಗುಡ್ಡನ ಎಂದೂ ಹತ್ತಿಲ್ಲ. ಬೇಕಾದ್ರೆ ಒನ್ ಟೈಮ್ ನೋಡ್ರಿ, ಇದು ಯಾವ ಥರ ಇದೆ ಅಂತ. ಹಿಂಗಿದೆ. ಮಾತು ಬರಾಕತ್ತಿಲ್ಲ, ಬೀಳ್ತೇವೆ ಏನಾಕಿ ಗೊತ್ತಿಲ್ಲ, ಹೋಗ್ತಾ ಇದೀವಿ ಅಷ್ಟೇ. ಬಟ್ ಸಪೋರ್ಟ್ ಇಲ್ದಲೆ ಇಷ್ಟು ಗುಡ್ಡ ಹತ್ತಿದ್ದೇವೆ ಅಂದರೆ ನಿಜವಲ್ಲ ಪ್ರಾಮಿಸ್ ಹೇಳ್ತೀನಿ, ಗಿನ್ನಿಸ್ ದಾಖಲೆ ಆಗಬೇಕು ಇವೆಲ್ಲ. ಬೆಟ್ಟದ ಮಲ್ಲೇಶ್ವರ ಒಂದು ಸರ್, ನೀವು ನಿಜವಾಗ್ಲೂ ಪ್ರಾಮಿಸ್ ಹೇಳ್ತೀನಿ, ಒಂದ್ಸಲ ಬೆಟ್ಟದ ಮಲ್ಲೇಶ್ವರ ಹಿಂಗೆ ಸ್ಟೇಟು ಈ ಥರ ಗುಡ್ಡ ಹತ್ತಿ ನೋಡಿ, ಎಷ್ಟು ಎಂಜಾಯ್ಮೆಂಟು ಸಖತ್ತಿರುತ್ತಂದರೆ ಅಷ್ಟೇ ಡೇಂಜರ್ ಇದೆ. ಸಖತ್ ನಿಜ ಕಾಲಂಬ ಕಾಲು ಇಲ್ಲಡ, ಚಪ್ಪಲಿ ಇಲ್ದಲೆ ಕೈಗೆ ಏನಿಲ್ದಲೆ ಒಂದು ಎರಡು ಮೂರು ಸಲ ಹೊತ್ಕೊಂಬಿದ್ದೀವಿ, ಕಾಲಿಗೆ ಮುಳ್ಳೆಲ್ಲ ಚುಚ್ಚವು. ಇದ್ರಟಾಗ ಆಗ್ತಾ ಇರಲ್ಲ, ಹೋಗ್ತಾ ಇದೀವಿ ಅಷ್ಟೇ. ಬನ್ನಿ.
ಕಾಲೆಲ್ಲ ನಡ್ಕಕ್ಕೆ ಚಬರ.
ಸ್ವಾಮಿ, ಈ ಸಾರಿ ಏನಾರ ಮಲ್ಲೇಶ್ವರ ನನಗೇನಾರ ವರದಾನ ಕೊಟ್ರ ಸಾನೆ ಪೆದ್ದ ಬೆಳಿತೀನಿ ಸ್ವಾಮಿ ಒಂದ್ಸಾರಿ. ಸುಮ್ಮನೆ ಅಲ್ಲ ಮಲ್ಲೇಶ್ವರ ಬೆಟ್ಟ ಹತ್ತೋದು. ಹಾಂ, ನಮ್ಮ ಹುಡ್ರು ಸವಾಸ ಕೇಳಿ ನಿಜವಲ್ಲ ಹತ್ತಿ ಕಾಲು ಅದ್ರಕತ್ತಾವ, ಕೈ ಅದ್ರಕತ್ತಾವ. ಸುಮ್ಮನೆ ಅಲ್ಲ, ನೀರು ನೀರು ಆಗೋಗಿವೆ. ಹೋಗಿ ಮಕ್ಕಂದ್ರೆ 3-4 ದಿನ ಎದ್ದೇಳ ಅನ್ಸುತ್ತೆ ನಾವು, ಪ್ರಾಮಿಸ್. ಇದೇ ನೋಡ್ರಿ ಮಲ್ಲೇಶ್ವರ ಟೆಂಪಲ್. ಈಗ ಯಾರು ನೋಡಿಲ್ಲ, ವಿಸಿಟ್ ಮಾಡಿಲ್ಲ, ಗೈಡ್ನೆಸ್ ತೊಗೊಂಡು ಒಂದ್ಸರಿ ಬೆಟ್ಟ ಹತ್ತಿರಿ. ನಿಮಗೆ ಸೊಕ್ಕು ಅಹಂಕಾರ ಏನಿದೆ ಎಲ್ಲ ಪಡಂ ಪಾಡ. ಹಾಂ, ಸುಮ್ಮನಲ್ಲ. ನೋಡ್ರಿ, ಇದೆ ಮಲ್ಲೇಶ್ವರ. ಮಲ್ಲೇಶ್ವರ ಟೆಂಪಲ್ಗೆ ಯಾರೆಲ್ಲ ಬಂದಿರಿ ಒಂದ್ಸರಿ ವಿಸಿಟ್ ಕೊಟ್ಟು ನೋಡಿ ಮಲ್ಲೇಶ್ವರ.